ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಹರಿಯಾಣದಲ್ಲಿ ಆರಂಭದಲ್ಲಿ ಮುಂದೆ ಇದ್ದಂತಹ ಕಾಂಗ್ರೆಸ್ ಈ ಬಾರಿ ಬಿಜೆಪಿಯನ್ನು ಸೋಲಿಸತ್ತೆ ಅನ್ನುವಂತಹ ಲೆಕ್ಕಾಚಾರದಲ್ಲಿತ್ತು. ಆದರೆ ಹರಿಯಾಣದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲು ಕಂಡಿದೆ. ಕಾಂಗ್ರೆಸ್ನ ಹರಿಯಾಣದ ಸೋಲು ಕರ್ನಾಟಕದ ಮೇಲೆಯೂ ಕೂಡ ಎಫೆಕ್ಟ್ ಆಗಿದೆ. ಕರ್ನಾಟಕದಲ್ಲಿ CM Siddaramaih ಅವರ ರಾಜೀನಾಮೆಗೆ ದಿನಗಣನೆ ಆರಂಭ ಆಗಿದೆ. ಹಾಗಾದರೆ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಸಿದ್ದರಾಮಯ್ಯ ಅವರ ವಿಚಾರವಾಗಿ ಹರಿಯಾಣ ರಿಸಲ್ಟ್ ಬಂದ ಬೆನ್ನಲ್ಲೇ Mallikarjun Kharge ಅವರಿಗೆ ಖಡಕ್ ಆಗಿರುವಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಹಾಗಾದರೆ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಆರಂಭದಿಂದಲೂ ಕೂಡ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಹೈಕಮಾಂಡ್ ಹೆಚ್ಚೇನು ಒಂದು ರೀತಿಯಾಗಿ ಖಡಕ್ ಆಗಿರುವಂತಹ ನಿರ್ಧಾರವನ್ನು ತೆಗೆದುಕೊಂಡಿರಲಿಲ್ಲ. ಯಾಕೆಂದರೆ ಹೈಕಮಾಂಡ್ಗೂ ಕೂಡ ಒಂದು ಹೆದರಿಕೆ ಇತ್ತು. ಏನು ಆ ಹೆದರಿಕೆ ಅಂದರೆ, ಸಿದ್ದರಾಮಯ್ಯ ಅವರನ್ನ ಏನಾದರೂ ಕೆಳಗಡೆ ಇಳಿಸಿಬಿಟ್ರೆ ಎಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಹಳ ದೊಡ್ಡ ಹಿನ್ನಡೆ ಆಗತ್ತೆ ಅನ್ನುವಂತಹ ಒಂದು ಹೆದರಿಕೆ ಇದ್ದೇ ಇತ್ತು. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಗೂ ಕೂಡ ಸಿದ್ದರಾಮಯ್ಯ ಅವರ ಅವಶ್ಯಕತೆ ಎಷ್ಟಿದೆ ಅನ್ನೋದು ಕೂಡ ಗೊತ್ತಿತ್ತು. ಹೀಗಾಗಿ ಸಿದ್ದರಾಮಯ್ಯ ಅವರ ವಿಚಾರ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ರೀತಿಯಾಗಿ ಬಿಸಿ ತುಪ್ಪ ಆಗಿತ್ತು. ಈ ಕಡೆ ಅದನ್ನು ನುಂಗೋದಕ್ಕೂ ಆಗೋದಿಲ್ಲ ಮತ್ತು ಉಗುಳೋದಕ್ಕೂ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇತ್ತು. ಆದರೆ ಯಾವಾಗ ಹರಿಯಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಸೋಲು ಕಂಡಿತೋ ಆಗ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಗರಂ ಆಗಿದ್ದಾರೆ. Mallikarjun Kharge ಅವರಿಗೆ ಒಂದು ಖಡಕ್ ಆಗಿರುವಂತಹ ಮೆಸೇಜನ್ನು ಕೂಡ ಕಳಿಸಿದ್ದಾರೆ. ಗೆಳೆಯರೆ, ಹರಿಯಾಣದಲ್ಲಿ ಪರಿಸ್ಥಿತಿ ಯಾವ ತರಹ ಇತ್ತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈ ಬಾರಿ ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಬಹಳ ದೊಡ್ಡ ಅವಕಾಶ ಇತ್ತು. ಕಾರಣ ಏನು ಅಂದರೆ, ಕಳೆದ 10 ವರ್ಷಗಳಿಂದ ಹರಿಯಾಣದಲ್ಲಿ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಬಿಜೆಪಿಯ ಅಲ್ಲಿನ ಸರ್ಕಾರ, ಹರಿಯಾಣದ ಸರ್ಕಾರ ಒಂದು ಆಡಳಿತ ವಿರೋಧಿ ಅಲೆಯನ್ನು ಸೃಷ್ಟಿ ಮಾಡಿಕೊಂಡಿತ್ತು. ಹಾಗಾಗಿ ಈ ಬಾರಿ ಕಾಂಗ್ರೆಸ್ಗೆ ಅಲ್ಲಿ ಗೆಲುವಿನ ಎಲ್ಲ ಲಕ್ಷಣಗಳು ಕೂಡ ಇದ್ವು, ದೊಡ್ಡದಾಗಿರುವಂತಹ ಅವಕಾಶ ಇತ್ತು. ಆದರೆ ಕಾಂಗ್ರೆಸ್ನ ಈ ಗೆಲುವನ್ನು ಕಸಿದುಕೊಂಡಿದ್ದು ಕರ್ನಾಟಕದ CM Siddaramaih ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿಯಾಗಿರುವಂತಹ ವಿಶ್ಲೇಷಣೆಯನ್ನು ಮಾಡ್ತಾ ಇದೆ. ಕಾರಣ ಏನು ಅನ್ನೋದು ನಿಮಗೆ ಗೊತ್ತಿರುತ್ತೆ ಗೆಳೆಯರೆ. ಹರಿಯಾಣದಲ್ಲಿ ಯಾವಾಗ ಬಿಜೆಪಿ ಸೋಲಲಿದೆಯೋ ಅನ್ನುವಂತಹ ಒಂದು ಲೆಕ್ಕಾಚಾರ ಅವೆಲ್ಲವೂ ಕೂಡ ಇತ್ತು. ಅದರ ಜೊತೆ ಜೊತೆಗೆ ಒಂದಷ್ಟು ಸಮೀಕ್ಷೆಗಳೂ ಕೂಡ ಹೇಳಿದ್ವು, ಈ ಬಾರಿ ಹರಿಯಾಣದಲ್ಲಿ ಬಿಜೆಪಿ ಗೆಲ್ಲೋದು ಕಷ್ಟ ಅಂತ. ಅಷ್ಟರಲ್ಲಾಗಲೇ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ದೊಡ್ಡದಾಗಿರುವಂತಹ ಒಂದು ಆರೋಪ ಕೂಡ ಕೇಳಿಬಂತು. ಆ ಯಾವ ಟೈಮಿಗೆ ಅದು ಕರೆಕ್ಟಾಗಿ ಕೇಳಿಬಂತು ಅಂದರೆ, ಹರಿಯಾಣದಲ್ಲಿ ಚುನಾವಣಾ ಬಿಸಿಗಳು ಜೋರಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಸರಿಯಾಗಿದೆ ಅಂತ ಹೈಕೋರ್ಟ್ ಕೂಡ ತೀರ್ಪನ್ನು ಕೊಟ್ಟುಬಿಡ್ತು. ಯಾವಾಗ ಹೈಕೋರ್ಟ್ ಈ ತೀರ್ಪನ್ನು ಕೊಡ್ತೋ ಅದರ ಮರುದಿನವೇ ನರೇಂದ್ರ ಮೋದಿ ಅವರು ಹರಿಯಾಣಗೆ ಹೋಗ್ತಾರೆ. ಅವ್ರದ್ದು ಮೊದಲೇ ಡೇಟ್ ಫಿಕ್ಸ್ ಆಗಿತ್ತು, ಆದರೆ ಇದು ಕಾಕತಾಳೀಯ ಎಂಬಂತೆ ಈ ಒಂದು ಘಟನೆಯೂ ಕೂಡ ಆಯಿತು. ಇದಾದ ಬಳಿಕ ಏನಾಗುತ್ತೆ, ನರೇಂದ್ರ ಮೋದಿಯವರು ಹರಿಯಾಣದ ಆ ಭಾಷಣದಲ್ಲಿ ಕರ್ನಾಟಕದ CM Siddaramaih ಅವರ ಬಗ್ಗೆ ಉಲ್ಲೇಖಿಸ್ತಾರೆ. ನೋಡಿ ಯಾವ ತರಹ ಆಗಿದೆ ಕರ್ನಾಟಕದಲ್ಲಿ, ಸರ್ಕಾರ ಬಂದು ಇನ್ನು 1.5 ವರ್ಷವೂ ಆಗಿಲ್ಲ, ಅಷ್ಟರಲ್ಲಾಗಲೇ CM ದೊಡ್ಡ ಹಗರಣವನ್ನು ಮಾಡಿಕೊಂಡಿದ್ದಾರೆ, ಅವರ ಮೇಲೆ ಕೇಸಿದೆ, ಕೋರ್ಟ್ ಕೂಡ ಈಗ ಅವರ ವಿರುದ್ಧವಾಗಿ ತೀರ್ಪು ಕೊಟ್ಟಿದೆ ಅಂತ ನರೇಂದ್ರ ಮೋದಿಯವರು ಭಾಷಣದಲ್ಲಿ ಮಾತನಾಡ್ತಾರೆ. ಅದು 100% ಎಫೆಕ್ಟ್ ಆಗಿರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕೆ ಅಂದರೆ ಹರಿಯಾಣದಲ್ಲಿ ಅಥವಾ ಉತ್ತರ ಭಾರತದಲ್ಲಿ ಭ್ರಷ್ಟಾಚಾರಗಳು ಯಾವ ಲೆವೆಲ್ಗಿದೆ ಅನ್ನೋದು ನಿಮಗೆ ಗೊತ್ತು. ಸೊ ಅವರು ಕೂಡ ಈ ಭ್ರಷ್ಟಾಚಾರದಿಂದ ಜನರು ಬೇಸತ್ತು ಬಿಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಈಗಾಗಲೇ ಒಬ್ಬ ಕಾಂಗ್ರೆಸ್ನ CM ಈ ರೀತಿಯಾಗಿರುವಂತಹ ಆರೋಪವನ್ನು ಕೇಳಿ ಬರ್ತಾ ಇದ್ರು ಕೂಡ, ಈ ರೀತಿಯಾಗಿರುವಂತಹ ಆರೋಪವನ್ನು ಎದುರಿಸ್ತಾ ಇದ್ರು ಕೂಡ ಹೈಕಮಾಂಡ್ ಏನೂ ಮಾಡದೆ ಕೈಕಟ್ಟಿ ಕುಳಿತುಕೊಂಡಿದೆ ಅಂದರೆ ನಮ್ಮಲ್ಲೂ ಕೂಡ ಈ ತರಹ ಆಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕಾಂಗ್ರೆಸ್ ಬೇಡ ಅಂತ ಸಾರಾಸಗಟವಾಗಿ ಹರಿಯಾಣದ ಜನ ಅದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಸೊ ಈಗ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ದಿನಗಣನೆ ಆರಂಭ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಗೆಳೆಯರೆ, ಮುಂದೆ ಅತಿ ಶೀಘ್ರದಲ್ಲಿಯೇ ಮಹಾರಾಷ್ಟ್ರ ಎಲೆಕ್ಷನ್ ಕೂಡ ಇದೆ. ಹರಿಯಾಣದಲ್ಲಿಯೇ ಅಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಂದರೆ ಮಹಾರಾಷ್ಟ್ರದಲ್ಲಿಯೂ ಕೂಡ ಈ ವಿಚಾರ ದೊಡ್ಡ ಮಟ್ಟಿಗೆ ಹೈಲೈಟ್ ಮಾಡೋದಕ್ಕೆ BJP ಮುಂದೆ ಆಗಿಯೇ ಆಗತ್ತೆ. ಈಗ ಮಹಾರಾಷ್ಟ್ರದಲ್ಲಿ ಚುನಾವಣಾ ಪ್ರಚಾರಗಳು ಸಣ್ಣದಾಗಿ ಆರಂಭ ಆಗಿದೆ. ಯಾವಾಗ ದೊಡ್ಡ ಮಟ್ಟದ ಒಂದು ಪ್ರಚಾರ ಆರಂಭ ಆಗಕ್ಕೆ ಸ್ಟಾರ್ಟ್ ಆಗುತ್ತೋ ಆಗ ಈ ವಿಚಾರವನ್ನು ಹೈಲೈಟ್ ಮಾಡಿಯೇ ಮಾಡ್ತಾರೆ. ನಿಮ್ಮ ಪಕ್ಕದ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ದೊಡ್ಡ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಅವರ ಮೇಲೆ EDಯಲ್ಲಿ ಕೇಸ್ ದಾಖಲಾಗಿದೆ. ಅಂಥವರನ್ನು ಕಾಂಗ್ರೆಸ್ ಇನ್ನೂ ಕೂಡ ಅಲ್ಲಿ CM ಆಗಿಯೇ ಮುಂದುವರೆಸಿದೆ ಅಂದರೆ ಭ್ರಷ್ಟರಿಗೆ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ ಅನ್ನುವಂತಹ ವಿಚಾರವನ್ನು BJP ಅಲ್ಲಿ ಹೈಲೈಟ್ ಮಾಡಿಯೇ ಮಾಡುತ್ತೆ. ಸದ್ಯ ಮಹಾರಾಷ್ಟ್ರದ ಪರಿಸ್ಥಿತಿ ಯಾವ ತರಹ ಇದೆ ಅಂದರೆ ಸೇಮ್ ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಯಾವ ತರಹ ಒಂದು ದೊಡ್ಡದಾಗಿರುವಂತಹ ಮುಕ್ತ ಅವಕಾಶ ಇತ್ತೋ ಗೆಲ್ಲೋದಕ್ಕೆ, ಅದೇ ತರಹದ ಸನ್ನಿವೇಶ ಈಗ ಕಾಂಗ್ರೆಸ್ಗೆ ಮಹಾರಾಷ್ಟ್ರದಲ್ಲೂ ಇದೆ. ಹಾಗಾಗಿ ಮಹಾರಾಷ್ಟ್ರ ಎಲೆಕ್ಷನ್ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಕಾಂಗ್ರೆಸ್ಗೆ. ಈಗಾಗಲೇ ಹರಿಯಾಣವನ್ನು ಕಳೆದುಕೊಂಡಾಗಿದೆ, ಮಹಾರಾಷ್ಟ್ರವನ್ನು ಕೂಡ ಅವರು ಕಳೆದುಕೊಳ್ಳುವ ಸಾಧ್ಯತೆ ಇಲ್ಲವೇ ಇಲ್ಲ, ಕಳೆದುಕೊಳ್ಳೋದಕ್ಕೆ ರೆಡಿ ಇಲ್ಲ ಅವರು. ಹಾಗಾಗಿ ಮಹಾರಾಷ್ಟ್ರದ ಮೇಲೆ ಕರ್ನಾಟಕದ ಎಫೆಕ್ಟ್ ಆಗಿಯೇ ಆಗುತ್ತೆ. ಅದರಲ್ಲೂ ದೂರದ ಹರಿಯಾಣದಲ್ಲಿ ಅಷ್ಟು ದೊಡ್ಡ ಎಫೆಕ್ಟ್ ಆಗಿರಬೇಕಾದ್ರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಲಿದೆ ಅನ್ನೋದನ್ನು ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಅರಿತುಕೊಂಡಾಗಿದೆ. ಅದರ ಜೊತೆಗೆ ಕಾಂಗ್ರೆಸ್ ಮೂಲಗಳಿಂದ ಬಂದಿರುವಂತಹ ಮಾಹಿತಿ ಏನು ಅಂದರೆ, ದಸರಾ ಮುಗಿದ ಬಳಿಕ ಸಿದ್ದರಾಮಯ್ಯ ಅವರನ್ನ ಇಳಿಸೋದಕ್ಕೆ ಈಗಾಗಲೇ ಪ್ಲಾನ್ ಕೂಡ ರೆಡಿಯಾಗಿದೆ ಅಂತೆ. ಸಿದ್ದರಾಮಯ್ಯ ಅವರು ಕೆಳಗಡೆ ಇಳಿದ್ರೆ ಯಾರು CM ಆಗಬೇಕು ಅನ್ನೋದರ ಪ್ಲಾನ್ ಅವೆಲ್ಲವೂ ಕೂಡ ರೆಡಿಯಾಗಿದೆ ಅಂತೆ. ಹಾಗಾಗಿಯೇ KC Venugopal ಅವರು ಕರ್ನಾಟಕಕ್ಕೆ ಆಗಮಿಸ್ತಾ ಇದ್ದಾರೆ ಅಕ್ಟೋಬರ್ 15ನೇ ತಾರೀಕು. ಈಗಾಗಲೇ Mallikarjun Kharge ಅವರು ಕೂಡ ಆಗಮಿಸಿದ್ದಾರೆ. ಸಿದ್ದರಾಮಯ್ಯ ಅವರ ಮನವೊಲಿಸುವ ಕೆಲಸವೂ ಅವೆಲ್ಲವೂ ಕೂಡ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು Mallikarjun Kharge ಅವರಿಗೆ ಖಡಕ್ ಆಗಿರುವಂತಹ ಸಂದೇಶವನ್ನು ಕಳುಹಿಸಿದ್ದಾರೆ. ಏನು ಆ ಸಂದೇಶ ಅಂದರೆ, ಎಷ್ಟು ಬೇಗ ಆಗತ್ತೋ ಅಷ್ಟು ಬೇಗ ಸಿದ್ದರಾಮಯ್ಯ ಅವರ ಮನಸ್ಸನ್ನು ಒಲಿಸಿ ರಾಜೀನಾಮೆಯನ್ನು ಪಡೆದುಕೊಳ್ಳಿ, ಗೌರವಪೂರ್ವಕವಾಗಿ ಅವರಿಗೆ CM ಸ್ಥಾನದಿಂದ ರಾಜೀನಾಮೆ ಕೊಡೋದಕ್ಕೆ ಹೇಳಿ, ಇಲ್ಲ ಅಂದರೆ ಪಕ್ಷ ಖಡಕ್ ಆಗಿರುವಂತಹ ಡಿಸಿಷನ್ ತಗೊಳತ್ತೆ, ನಾವಾಗಿಯೇ ಇಳಿಸುವ ಪರಿಸ್ಥಿತಿಗೆ ತಂದುಕೊಳ್ಳೋದು ಬೇಡ ಅಂತ. ನಿಮ್ಮ ರಾಜ್ಯದವರು, ನೀವು ಕೂಡ ಅದೇ ರಾಜ್ಯದವರು, ಹಾಗಾಗಿ ನೀವು ಸಿದ್ದರಾಮಯ್ಯ ಅವರ ಮನಸ್ಸನ್ನು ಒಲಿಸಿ ಅಂತ ಈಗ ಸೋನಿಯಾ ಗಾಂಧಿ ಅವರಿಂದಲೇ Mallikarjun Kharge ಅವರಿಗೆ ಮೆಸೇಜ್ ಬಂದಿರೋದರ ಬಗ್ಗೆ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದ್ದಾವೆ. ಹಾಗಾಗಿ CM Siddaramaih ಅವರಿಗೆ ಇದು ಗುಡ್ ದಸರಾ ಅಲ್ಲ ಅಂತ ಹೇಳ್ಬೋದು ಗೆಳೆಯರೆ. ದಸರಾ ಆದ ಬಳಿಕ ಅಥವಾ ದಸರಾದ ಒಳಗಡೆ ಸಿದ್ದರಾಮಯ್ಯ ಅವರನ್ನ CM ಸ್ಥಾನದಿಂದ ಕೆಳಗಡೆ ಇಳಿಸುವ ಎಲ್ಲ ಸಾಧ್ಯತೆ ಇದೆ. ದಸರಾ ಒಳಗಡೆ ಸಾಧ್ಯತೆ ಕಡಿಮೆ. ಯಾಕೆಂದರೆ ಮೈಸೂರು ದಸರಾ ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿದೆ. ಇಂತಹ ಸಂದರ್ಭದಲ್ಲಿ CM ಬದಲಾಗಿ ಬಿಟ್ಟರೆ ರಾಜ್ಯದ ಪರಿಸ್ಥಿತಿ ಅಥವಾ ರಾಜ್ಯದ ಹೆಸರು ಬೇರೆ ಬೇರೆ ಕಡೆ ಬೇರೆ ರೀತಿಯಾಗಿ ಹೋಗುತ್ತೆ. ಹಾಗಾಗಿ ಮೈಸೂರು ದಸರಾ ಸಮಯದಲ್ಲಿ ಈ ರೀತಿಯಾಗಿರುವಂತಹ ರಾಜಕೀಯ ಗೊಂದಲಗಳನ್ನು ಮಾಡಿಕೊಳ್ಳೋದು ಬೇಡ ಅನ್ನೋದು ಕಾಂಗ್ರೆಸ್ನ ಅಭಿಪ್ರಾಯ. ಅದರ ಜೊತೆ ಜೊತೆಗೆ ಗೆಳೆಯರೆ, ಪರಿಸ್ಥಿತಿ ಯಾವ ತರಹ ಇದೆ ಅಂದರೆ, ಶುಕ್ರವಾರ ಮಹಾನವಮಿ ಹಬ್ಬ, ಶನಿವಾರ ದಸರಾ ಇದೆ, ಆನಂತರ ಭಾನುವಾರವೂ ಕೂಡ ರಜೆ ಇದೆ. ಸೊ 3 ದಿನ ಸಾಲು ಸಾಲು ರಜೆ ಇರುವಂತಹ ಕಾರಣಕ್ಕಾಗಿ ಒಂದು ಈ ರೀತಿಯಾಗಿ ರಾಜಕೀಯ ಬೆಳವಣಿಗೆಗಳು ಅವೆಲ್ಲವೂ ಕೂಡ ಕಡಿಮೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದಷ್ಟು ಗುಟ್ಟಾಗಿ ಮಾತುಕತೆಗಳು ಅವೆಲ್ಲವನ್ನ ಮಾಡಿ ಕೊನೆಗೆ ದಸರಾದ ಬಳಿಕ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸೋದಕ್ಕೆ ದೊಡ್ಡದಾಗಿರುವಂತಹ ಪ್ಲಾನನ್ನು ಕಾಂಗ್ರೆಸ್ ಹೈಕಮಾಂಡ್ ಹಾಕೊಂಡಿದೆ. ಈಗ ಸಿದ್ದರಾಮಯ್ಯ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೂಡ ಕಾಂಗ್ರೆಸ್ ಕೊಡೋದಕ್ಕೆ ಅವಕಾಶ ಸಿಕ್ಕಿದೆ. ಏನು ಆ ಎಚ್ಚರಿಕೆ ಅಂದರೆ, ನಿಮ್ಮ ಹೆಸರು ನರೇಂದ್ರ ಮೋದಿಯವರು ಹರಿಯಾಣದಲ್ಲಿ ಉಲ್ಲೇಖಿಸಿದ್ರು, ಹರಿಯಾಣದಲ್ಲಿ ನಮ್ಮ ಪಕ್ಷ ಸೋಲೋದಕ್ಕೆ ಒಂದು ಅರ್ಥದಲ್ಲಿ ನೀವು ಕೂಡ ಕಾರಣೀಕರ್ತರಾದ್ರಿ. ಪಕ್ಕದ ಮಹಾರಾಷ್ಟ್ರದಲ್ಲಿ ಚುನಾವಣೆ ಇದೆ, ಹಾಗಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಕೆಲಸವನ್ನು ನೀವು ಮಾಡೋದಿಲ್ಲ ಅಂತ ನಂಬಿದ್ದೇನೆ, ಹಾಗಾಗಿ ರಾಜೀನಾಮೆಯನ್ನು ಕೊಡಿ ಅಂತ ಸ್ವತಃ ಸೋನಿಯಾ ಗಾಂಧಿ ಅವರಿಂದಲೇ ಸಿದ್ದರಾಮಯ್ಯ ಅವರಿಗೆ ಇನ್ನು ಕೆಲವೇ ದಿನಗಳಲ್ಲಿ ಮೆಸೇಜ್ ಹೋಗುವಂತಹ ಸಾಧ್ಯತೆ ಇದೆ. ಇದು ಗೆಳೆಯರೆ, ಹರಿಯಾಣದಲ್ಲಿ ಆದಂತಹ ಚುನಾವಣೆಯ ಎಫೆಕ್ಟ್ ಕರ್ನಾಟಕದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇದೆ, ಅದರಲ್ಲೂ CM Siddaramaih ಅವರ ರಾಜಕೀಯ ಜೀವನಕ್ಕೆ ದೊಡ್ಡದಾಗಿರುವಂತಹ ಒಂದು ಪರಿಣಾಮ ಹರಿಯಾಣ ಚುನಾವಣೆಯ ಮೇಲೆ, ಹರಿಯಾಣ ಚುನಾವಣೆಯ ರಿಸಲ್ಟ್ನಿಂದ ಬಂದಾಗಿದೆ. ಈ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.